ಟಾಪ್ 5 ಅಲ್ಲಿ ಯಾರು ಇರ್ತಾರೆ ಬಿಗ್ ಬಾಸಲ್ಲಿ ಫಿನಾಲೆ ಟೈಮಲ್ಲಿ?
ಫಿನಾಲೆ ನನ್ನ ಪ್ರಕಾರ I think Manjanna, Trivikram, Shishir, Hanumanthu, ಆಮೇಲೆ ಭವ್ಯ ಆ್ಯಂಡ್ ಭವ್ಯ ಅವರು, ಇನ್ನೊಬ್ಬರು I think ಒಂದು ಭವ್ಯಾಗೆ ಒಂದು ಈಕ್ವಲ್ ಫೈಟ್ ಅಂದರೆ I think ಇವರಿದ್ದಾರೆ, ಐಶ್ವರ್ಯ ಅವರಿದ್ದಾರೆ. ಸೊ ಅವ್ರ ಮಧ್ಯದಲ್ಲಿ ಯಾವುದಾದ್ರು ಒಂದು ಟಾಪ್ ಫೈವಲ್ಲಿ ಒಂದು ಫೈಟ್ ಇದ್ದೇ ಇರುತ್ತೆ.
ಎಸ್, ಯಾರು ಬಿಗ್ ಬಾಸ್ನ ಗೆಲ್ಲಬಹುದು ಅನ್ಸುತ್ತೆ, ಗೆಲ್ಲಬೇಕು ನಿಮಗೆ, ಗೆಲ್ಲಬಹುದು, ಗೆಲ್ಲಬೇಕು?
I think ನನಗೆ ತುಂಬ ಹತ್ರವಾದವರು I think Trivikram, Shishir ಮತ್ತು ಮಂಜಣ್ಣ. ಅವ್ರದ್ದು ಮೂರು ಜನದಲ್ಲಿ I think ಅವ್ರದ್ದೇ ಆದಂಥ ಒಂದು ಡಿಫ್ರೆಂಟ್ ಇದಿದೆ. ಮಂಜಣ್ಣ ಅಂತ ಬಂದ ತಕ್ಷಣ I think game changer, ಒಂದು ಕಂಪ್ಲೀಟ್ ಗೇಮ್ನೇ ಒಂದು ರೂಪನ ಬದಲಿಸ್ಬಿಡ್ತಾರೆ. ಸೊ I think ಅದು ನಮಗೆಲ್ಲ ಆಡೋಕ್ಕೆ ಒಂದು ಹುಮ್ಮಸ್ಸು. ತ್ರಿವಿಕ್ರಮ್ ಬಂದರು ಅವ್ರ ಸ್ಟ್ರೆಂತ್ ಬಂದು ಒಂದು ಆಟದಲ್ಲಿ ತೋರಿಸೋ ಒಂದು ಸ್ಟ್ರೆಂತು, ಆಮೇಲೆ ಅವ್ರ ಮಾತೂ ಅಷ್ಟೇ. ಆ್ಯಂಡ್ ಶಿಶಿರ್ ವೆರಿ ವೆಲ್ ಲರ್ನೆಡು, ಆಮೇಲೆ ಅವ್ರು ಏನೋ ಒಂದು ಹೇಳಿದ್ರು ಒಂದು ಸ್ಪಷ್ಟತೆ ಇದೆ. ಆ್ಯಂಡ್ ಈ ವಾರದಲ್ಲಿ I think Shishir ಅವರು ನೆಕ್ಸ್ಟ್ ಲೆವೆಲ್ಗೆ ಪರ್ಫಾರ್ಮ್ ಮಾಡ್ತಾರೆ. ಯಾಕಂದರೆ ಸುದೀಪ್ ಸರ್ ಹೇಳ್ದಂಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕುಗ್ಗಿದ್ರು, ಬಟ್ ಈ ವೀಕಲ್ಲಿ I think is also ಒಂದು ಒಳ್ಳೆಯದು. ಸೊ I think winner ಇದರಲ್ಲಿ I think ಇವ್ರ ಹೆಸರು ಬರುತ್ತೆ, ಹನುಮಂತು. ಹನುಮಂತು ನಾನು ಪಕ್ಕಾ ನಾನು ಹೇಳ್ಬೇಕಂದ್ರೆ I think ಅವ್ರಿಗಿರೋ ಒಂದು ಮನಸ್ಸು, ಒಂದು ಮುಗ್ಧತೆ ಇರೋ ಒಂದು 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 ಮನಸ್ಸು. ಆ್ಯಂಡ್ ಎಲ್ಲೂ ನಾನು ಕೆಲವು ಸತಿ ನಾವು ಯಾರು ಏನಾದರೂ ಅವ್ರು ಇಲ್ಲ ಅವ್ರು ಇದು ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ ಅಂತ ಖಂಡಿತ ನಾನು ಡಿಫೆಂಡ್ ಮಾಡ್ತೀನಿ. ಯಾಕಂದರೆ ಅವ್ರು ಇರೋದೇ ಹಂಗೆ, ಆ ಮನುಷ್ಯ ಇರೋದೇ ಹಂಗೆ. ಆ್ಯಂಡ್ ಒಂದು ಒಳ್ಳೆ ಮನಸ್ಸಿರೋಂಥದ್ದು, ಆ್ಯಂಡ್ is very open. ಆಮೇಲೆ ಜನ ಇಷ್ಟಪಡ್ತಾರೆ ಅವ್ರ ಹಾಡಾಗಿರ್ಬೋದು, ಅವ್ರು ಇರೋ ರೀತಿ ಆಗಿರ್ಬೋದು. ಆಮೇಲೆ ಟಾಸ್ಕಲ್ಲಿ ಯಾರ್ಯಾರು ಅವ್ರು ಪರ್ಫಾರ್ಮ್ ಮಾಡಲ್ಲ ಅಂತ ಅಂದ್ಕೊಂಡಿರ್ತಾರೋ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾರೆ ಟಾಸ್ಕಲ್ಲಿ. So I think is also very very strong contestant ಈ ಟಾಪ್ ಲಿಸ್ಟಲ್ಲಿ, ವಿನ್ನರ್ ಲಿಸ್ಟಲ್ಲಿ ಬರೋಕ್ಕೆ.
ಎಸ್, ನಾವು ಈ ವೀಕೆಂಡಲ್ಲಿ ಸುದೀಪ್ ಸರ್ ಒಂದು ಮಾತು ಹೇಳಿದ್ರು ಶಿಶಿರ್ ಮತ್ತು ಐಶ್ವರ್ಯ ಅವ್ರಿಗೆ. ಇಲ್ಲಿ ಆ್ಯಕ್ಷನ್ಸು ರೊಮ್ಯಾನ್ಸ್ ಬಗ್ಗೆ ಅವರು ಮಾತಾಡಿದರು. ಇಲ್ಲಿ 80% ರೊಮ್ಯಾನ್ಸ್ ಇದೆ, 20% ಆ್ಯಕ್ಷನ್ ಇದೆ, ಯಾವ್ದು ಹೆಚ್ಚಿದ್ರೆ ಕರೆಕ್ಟ್ ಇರುತ್ತೆ ಅಂತ ಮಾತಾಡಿದ್ರು. ಇದನ್ನು ನೋಡಿದಾಗ ಏನು ಅನ್ಸುತ್ತೆ ಸರ್? ಅಂದರೆ ಆಟ ಮರ್ತಿದ್ದಾರೆ ಅಂತ ಅನ್ಸುತ್ತಾ? ಹೇಗೆ ಅನಿಸುತ್ತೆ ಅವ್ರ ಆಟ ನೋಡಿದಾಗ?
ಒಂದೊಂದ್ಸಲಿ ನೋಡಿದಾಗ ಕೆಲವ್ರಿಗೆ ಒಂದೊಂದು ವೀಕು ಸ್ವಲ್ಪ ಡಲ್ ಇರುತ್ತೆ. I think ಈ ವಾರ ಲಾಸ್ಟ್ ವೀಕಿಗೆ ಕಂಪೇರ್ ಮಾಡಿದ್ರೆ ಈ ವಾರ I think ಈ ಇದ್ರಿಗೆ ಕಂಪೇರ್ ಏತ್ ವೀಕಿಗೆ ಕಂಪೇರ್ ಮಾಡಿದಾಗ ಶಿಶಿರು ಮತ್ತು ಐಶ್ವರ್ಯ I think ಸ್ವಲ್ಪ ಡಲ್ ಆಗಿದ್ರು. ಕೆಲವೊಂದು I think ಫ್ಯಾಮಿಲಿನ ಮಿಸ್ ಮಾಡ್ಕೊತಾ ಇರ್ಬೋದಾರ್ಬೋದು, ಇಲ್ಲ ಕೆಲವು ಪರ್ಸ್ನಲ್ ಏನಾದರೂ ಒಂದು ಇದಿರ್ಬೋದು, ಯಾವುದೋ ಒಂದು ಕೆಲವು ವಿಷಯಗಳು ಇರ್ತವೆ. 300 ಡೇಸನ್ನು ನಾವು ಫುಲ್ ಹಿಂಗೆ ಇರಬೇಕು ಅಂದರೆ ಅದು ಭಾಳ ಕಷ್ಟ. ಮನುಷ್ಯ ಅಂದಮೇಲೆ ಎಲ್ಲೋ ಒಂದು ಕಡೆ ಕುಗ್ತಾರೆ, ಎಲ್ಲೋ ಒಂದು ಕಡೆ ಒಂದು ಡಲ್ ಫೀಲಿಂಗ್ ಇರುತ್ತೆ. ಬಟ್ ಹೌದು, ಶಿಶಿರ್ ಅವರು I think capacity ಇದೆ. ಆ್ಯಂಡ್ ಐಶ್ವರ್ಯ ಅವ್ರ Shishir I think it's a beautiful friendship bonding ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ನೋಡಿರೋದು ತುಂಬ ರೆಸ್ಪೆಕ್ಟ್ಫುಲ್ ಆಗಿದ್ದಾರೆ ಒಬ್ಬೊಬ್ಬರಿಗೆ. I think ಅದೇನೇ ಇದ್ರೂ I think it's more of friendship. ನಾನು ನೋಡ್ದಂಗೆ ತುಂಬ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅವ್ರದ್ದು. ಆಮೇಲೆ ತುಂಬ ಕಂಫರ್ಟ್ ಝೋನು, ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಒಬ್ಬೊಬ್ಬರು ಕಂಫರ್ಟ್ ಝೋನ್ ಅಂತ ಇರುತ್ತೆ. ನೀವು ನೋಡ್ದಂಗೆ ನೀವು ನೋಡಿರ್ತೀರ. I think ಎಲ್ರಿಗೂ ಅದು ಆ ಕಂಫರ್ಟ್ ಝೋನಲ್ಲಿ I think ಅವರಿಬ್ಬರು ತುಂಬ ಕಂಫರ್ಟಬಲ್. ಬಟ್ 100% ಸುದೀಪ್ ಸರ್ ಹೇಳಿದ್ದನ್ನು ಅವ್ರು ತುಂಬ ಪಾಸಿಟಿವ್ ಆಗಿ ತೊಗೊಂಡು, ಒಂದು ಚಾಲೆಂಜಾಗಿ ತೊಗೊಂಡು ಅವರಲ್ಲಿ ಏನೇನು ಚೇಂಜಸ್ ಮಾಡ್ಕೊಬೋದು. ಎಸ್, ಆ ಬಾಂಡಿಂಗು ಆ ಫ್ರೆಂಡ್ಶಿಪ್ ಹಂಗೆ ಇರುತ್ತೆ. ಬಟ್ ನಮ್ಮ ಆಟ ನಾವು ಎಲ್ಲಿ ತೋರಿಸ್ಬೇಕು ಅನ್ನೋದು ಖಂಡಿತ ಅವ್ರು ಮಾಡೇ ಮಾಡ್ತಾರೆ. ಯಾಕಂದರೆ ಇಷ್ಟು ವಾರ ಬಂದಾರೆ. ಆಮೇಲೆ ಶಿಶಿರು ಫಸ್ಟು ನರಕದಲ್ಲಿದ್ದಿದ್ದು, ಸೊ ನರಕದಲ್ಲಿದ್ದಾಗ ಅವರು ಚಾಲೆಂಜಸ್ನ ಫೇಸ್ ಮಾಡಿಕೊಂಡು, ಅದರಲ್ಲೂ ಟಾಸ್ಕ್ಗಳು ಗೆದ್ಕೊಂಡು, ಅಲ್ಲಿಂದ ಬಂದು ಕ್ಯಾಪ್ಟನ್ ಆಗಿ ಅದು ಮಾಡಿದ್ರೆ ಅವ್ರು ಯಾವತ್ತೂ ಮರೆಯಲ್ಲ. ಸೊ ಅದನ್ನೆಲ್ಲ ದಾಟ್ಕೊಂಡು ಬಂದಿರೋರು. ಸೊ ಎಲ್ಲೋ ಒಂದು ಕಡೆ ಇದಾದಾಗ ವಾಪಸ್ I think he'll be like, ಇಲ್ಲ ಮಾಡ್ತೀನಿ, ತೋರಿಸ್ತೀನಿ ಅಂತ I think 100% ಎದ್ದು ಬರ್ತಾರೆ.